ಆದರೆ ನನಗೆ ಯಾರಿದ್ದಾರೆ, ಯಾರಿದ್ದಾರೆ ಹೇಳಿ? ನನಗಿರೋದು ಒಂದು ಮಗ, ನನ್ನನ್ನು ಕೊಂಡು ಹೋಗುದು ಅಲ್ಲಿ ಇದು ಮಾಡುದು ಯಾರಿದ್ದಾರೆ? ಯಾರು ಕೊಂಡು ಹೋಗುದು ನನ್ನ ಮಗ ನನ್ನನ್ನು ಹೇಳಿ?
ನಾವು ಜಸ್ಟಿಸ್ ಸಿಕ್ಕದೆ ಮೂರು ದಿವಸ ಆಯಿತು. ನನ್ನ ಮಗಳೊಟ್ಟಿಗೆ ನಾನು ಪ್ರಿಸನ್ನಲ್ಲಿದ್ದೇನೆ. ನಾವು ಪ್ರಿಸನ್ನಲ್ಲಿದ್ದೇವೆ ಈಗ. ನಾವು ರಾತ್ರಿ ಹಗಲು ಕಣ್ಣೀರಿನಲ್ಲಿದ್ದೇವೆ.
ನನಗೆ ನ್ಯಾಯ ಬೇಕು, ನೀವು ನ್ಯಾಯ ತೆಗೆದುಕೊಡ್ಬೇಕು ನನಗೆ. ಬೇರೇನು ಬೇಡ ನನಗೆ, ಹಣವ ಅದ ಇದ ಏನು ಬೇಡ, ನನಗೆ ಬೇಕಾದ್ದು ನ್ಯಾಯ ಬೇಕು ಅಷ್ಟೇ. ನೀವು ನ್ಯಾಯ ತೆಗೆದುಕೊಡ್ಬೇಕು ನನಗೆ ಅಷ್ಟೇ, ನಾನು ಬೇರೆ ಏನು ಹೇಳಲಿಕ್ಕೆ ರೆಡಿ ಇಲ್ಲ.
ನನ್ನ ಕಣ್ಣಿನ ಎದುರಿನಲ್ಲಿ ಅವರು ಓಡಾಟ ಓಡಾಟ ಮಾಡ್ತಿದ್ದರು. ನಾನು ಅಲ್ಲಿಗೆ ಹೋಗಿ ಕೇಳಿದೆ, ಏನಾಗಿದೆ, ಒಳಗೆ ಇದ್ದಾರೆ, ಪಂಪಿಂಗ್ ಮಾಡ್ತಾ ಇದ್ದಾರೆ. ಅವರ ಹತ್ತಿರ ಒಂದು ವೇಳೆ ಅನಸ್ತಿ ಕೊಟ್ಟ ಮೇಲೆ ಅವರಿಗೆ ಅದನ್ನು ರಿಕವರಿ ಮಾಡಲಿಕ್ಕೆ, ಮತಿ ಬರದಾಗ ರಿಕವರಿ ಮಾಡುವ ಪರಿಸ್ಥಿತಿಯಲ್ಲಿ ಯಾವ ವಿಷಯ ಸಹ ಅವರ ಹತ್ರ ಇಲ್ಲ.
ಇಲ್ಲ,
ಸ್ಟ್ರಕ್ಚರನ್ನು ಹೊರಗೆ ತರಲಿಕ್ಕೆ ಅರೆ ಇದು ಒಂದು ಅರೇಂಜ್ಮೆಂಟ್ಸ್ ಇಲ್ಲ ಅಲ್ಲಿ. ಎಲ್ಲ ಮಕ್ಕಳು ಸೇರಿ ಇದನ್ನು ಎತ್ತಿ ಕೆಳಗೆ ಕೆಳಗೆ ಮೇಲೆ ಮಾಡಿ ಅವನನ್ನು ಹೊರಗೆ ತಂದದ್ದು. ನನ್ನ ಸನ್ನಿನ್ Muhammad Mazin ಅವನ ಸಣ್ಣ ಒಂದು ಕಾಸ್ಮೆಟಿಕ್ ಅಂಥದ್ದು ಪ್ಲಾಸ್ಟಿಕ್ ಸರ್ಜರಿ ಒಂದು ಹೇಳಿದ್ದು. ಅದು ಅವರು ಅವನಿಗೆ ಪ್ರಾಮಿಸ್ ಮಾಡಿದ್ದೇನೆಂದರೆ ಸಣ್ಣ ರೀತಿಯಲ್ಲಿ ಮಾಡಿ ಬಿಡುವ ಅಂತ. ಈ ಸಣ್ಣ ರೀತಿಯಲ್ಲಿ ಮಾಡಿ ಬಿಡುವ ಹೇಳಿದ್ದಕ್ಕೆ ಅವನು ನೆಕ್ಸ್ಟ್ ಯಾವ ವಿಷಯಕ್ಕೂ ಅವರ ಅಡ್ವೈಸ್ ಜಾಸ್ತಿ ಸಿಗಲಿಲ್ಲ ಅವನಿಗೆ. ಹಾಗೆ ಒಬ್ಬರೇ ಅವನ ಸರ್ಜರಿ ಆಗುವಾಗ ಅವರು ಅವನನ್ನು ಈ ಫುಲ್ ಎನೆಸ್ಟಿಕ್ ಅವರಿಗೆ ಅವನಿಗೆ ಕೊಟ್ಟದ್ದು. ಸಣ್ಣ ಆಪರೇಷನ್ ಅಂತ ಹೇಳಿದ್ದು, ಸಣ್ಣ ರೀತಿಯಲ್ಲಿ ಮುಗಿಸಿಬಿಡುವ ಅಂತ ಹೇಳಿದ್ದು ಒಂದು ಹಾಫ್ ಆ್ಯನ್ ಅವರ್ ಟ್ವೆಂಟಿ ಮಿನಿಟ್ಸ್ನಲ್ಲಿ ಅವರು ಫುಲ್ ಎನರ್ಜಿ ಇದು ಎನೆಸ್ಟಿಕ್ ಕೊಟ್ಟರು. ಕೊಟ್ಟು ಆದ ಮೇಲೆ ಅವನಿಗೆ ಮತಿ ಬರಲಿಲ್ಲ. ಬರದಾಗ ಅವರು ಅವರ ಯಾವುದೆಲ್ಲ ಉಂಟು ಪಂಪಿಂಗ್ ಅದೆಲ್ಲ ಮಾಡಲಿಕ್ಕೆ ಶುರು ಮಾಡಿದರು.
ಇವರು ನೋಡಿದ್ದಾರೆ ನೋಡಿದ್ದಾರೆ
ಆದರೆ ನಾನು ಅಲ್ಲಿಯೇ ಇದ್ದೇನೆ. ಆದರೆ ಆ ಕ್ಲಿನಿಕ್ನಲ್ಲಿ ಅದು ಒಂದು ರೆಪ್ಯೂಟೆಡ್ ಹಾಸ್ಪಿಟಲ್ ಹಾಗೆ ಇರುವ ಕ್ಲಿನಿಕ್ ಅಲ್ಲ. ಅದು ಖಾಲಿ ಒಂದು ಫುಲ್ ಅನೆಸ್ಟಿ ಕೊಟ್ಟು ಆಪ್ರೇಷನ್ ಮಾಡುವ ಹಾಸ್ಪಿಟಲ್ ಅಲ್ಲ ಅದು. ಅದೊಂದು ಸಣ್ಣ ಕ್ಲಿನಿಕ್ ಆಗಿತ್ತು. ಅವರಿಗೆ ಅವರ ಹತ್ತಿರ ಒಂದು ವೇಳೆ ಅನೆಸ್ಟಿ ಕೊಟ್ಟ ಮೇಲೆ ಅವರಿಗೆ ಅದನ್ನು ರಿಕವರಿ ಮಾಡಲಿಕ್ಕೆ, ಮತಿ ಬರದಾಗ ರಿಕವರಿ ಮಾಡುವ ಪರಿಸ್ಥಿತಿಯಲ್ಲಿ ಯಾವ ವಿಷಯ ಸಹ ಅವರ ಹತ್ರ ಇಲ್ಲ.
ಇಲ್ಲ.
ನನ್ನ ಕಣ್ಣಿನ ಎದುರಿನಲ್ಲಿ ಅವರು ಓಡಾಟ ಓಡಾಟ ಮಾಡ್ತಿದ್ದರು. ನಾನು ಅಲ್ಲಿಗೆ ಹೋಗಿ ಕೇಳಿದೆ, ಏನಾಗಿದೆ, ಒಳಗೆ ಇದ್ದಾರೆ, ಪಂಪಿಂಗ್ ಮಾಡ್ತಾ ಇದ್ದಾರೆ. ಆವಾಗ ಅವ ಒಂದಾ ಒಂದು ಇಂಜೆಕ್ಷನ್ ಅವರು ಮೆಡಿಸನ್ ತರಿಸಲಿಕ್ಕೆ ಯಾರ್ಯಾರಿಗೆ ಫೋನ್ ಮಾಡಿ ಎಲ್ಲೆಲ್ಲಿಂದ ಮೆಡಿಸನ್ ತರಿಸುವುದು ಅದು. ಆವಾಗ ಆ ಒಂದು ಟೈಮು ಹಾಫ್ ಆ್ಯನ್ ಅವರ್ ಅಲ್ಲ, ಅದು ಹೋಗಿ ಇನಫ್ ಟೈಮ್ ವೇಸ್ಟ್ ಆಗಿದೆ ಅಲ್ಲಿ. ವೇಸ್ಟಾಗಿ ಕಡೆಗೆ ಅವರಿಗೆ ಆಗದಾಗ ಅವರು ಏನು ಮಾಡಿದ್ದಾರೆ ಅಂದರೆ, ಇದು ಯಾನಪ್ಪಯ್ಯ ಹಾಸ್ಪಿಟಲ್ಗೆ ಕೊಂಡೋಗುವ ಅಂತ ಹೇಳಿ ಸ್ಟ್ರೆಚರೆಲ್ಲ ತಂದು ಅವನನ್ನು ಮಲಗಿಸಿ, ನನ್ನ ಎದುರಿನಲ್ಲಿ ಆದದ್ದಿದು, ಮಲಗಿಸಿ ಸ್ಟ್ರಕ್ಚರನ್ನು ಹೊರಗೆ ತರುವ ಪರಿಸ್ಥಿತಿಯಲ್ಲಿ ಅಲ್ಲಿ ಇಲ್ಲ. ಒಂದು ಸಣ್ಣ ಲಿಫ್ಟ್ ಇತ್ತು ಅಲ್ಲಿ. ಮತ್ತು ಸ್ಟ್ರಕ್ಚರನ್ನು ಹೊರಗೆ ತರಲಿಕ್ಕೆ ಹೊರ ಇದು ಒಂದು ಅರೇಂಜ್ಮೆಂಟ್ಸ್ ಇಲ್ಲ ಅಲ್ಲಿ. ಎಲ್ಲ ಮಕ್ಕಳು ಸೇರಿ ಇದನ್ನು ಎತ್ತಿ ಕೆಳಗೆ ಕೆಳಗೆ ಮೇಲೆ ಮಾಡಿ ಅವನನ್ನು ಹೊರಗೆ ತಂದದ್ದು. ಹೊರಗೆ ತಂದು ಅದು ಎರಡು ಸ್ಟೆಪ್ ಏನೋ ಇತ್ತು, ಈಗ ನನಗೆ ಸರಿ ನೆನಪು ಬರುವುದಿಲ್ಲ. ನಾನು ತುಂಬ ಡೆಸ್ಪರೇಟ್ ಆಗಿದ್ದೆ ಆವಾಗ. ಅದರ ನಂತರ ಅವರು ಏನಪ್ಪಯ್ಯ ಅಲ್ಲಿಗೆ ಹಾಸ್ಪಿಟಲ್ಗೆ ತಂದು ಅಲ್ಲಿ ನಮಗೆ ರಿಸಲ್ಟ್ ಏನು ಕಾಣಲಿಲ್ಲ. ಅಲ್ಲಿ ನನ್ನ ಕಣ್ಣೆದುರಿನಲ್ಲಿ ನನ್ನ ಮಗ ನನ್ನನ್ನು ಬಿಟ್ಟು ಹೋಗಿಬಿಟ್ಟ. ಅದು ಹೋದದ್ದು ಇಲ್ಲಿಯೇ ಆಗಿದೆ, ಅದು ನನ್ನ ಲೆಕ್ಕದಲ್ಲಿ ಇಲ್ಲಿಯೇ ಆಗಿದೆ. ಅವರ ಹತ್ರ ಎಂಥದ್ದು ಸಹ ಒಂದು ಬೇಕಾದ ವಿಷಯ ಇರಲಿಲ್ಲ ಅದನ್ನು ಸರಿಪಡಿಸುವಂಥದ್ದು. ಡಾಕ್ಟರ್ ಸತೀಶ್ ಚಂದ್ರ ಮತ್ತು ಅನೆಸ್ತಿ ಕೊಟ್ಟವರು ಶಿಲ್ಪ ಅಂತ, ಅವರೇ ಗಾಬರಿಯಾಗಿದ್ದರು ಆವಾಗ. ಅವರಿಗೇ ಗೊತ್ತಿಲ್ಲ, ತೋಚಲಿಲ್ಲ, ಏನು ಮಾಡಬೇಕು, ಎಂತ ಮಾಡಬೇಕು, ಏನಾಗಬೇಕಂತ ಅವರಿಗೆ ತೋಚಲಿಲ್ಲ. ನನ್ನ ವಿಷಯ ಏನೆಂದರೆ, ಈ ಪರಿಸ್ಥಿತಿ ನಮಗೆ ಇಬ್ಬರಿಗೆ ಆದ ಪರಿಸ್ಥಿತಿ
ಇನ್ನೊಬ್ಬ ಇನ್ನೊಬ್ಬರಿಗೆ ಬರಬಾರ್ದು.
ಯಾರಿಗೂ ಇನ್ನು ಯಾರಿಗೂ ಬರಬಾರ್ದು. ನನ್ನ ಮಗಳು ನಮ್ಮ ಇಸ್ಲಾಮಿಕ್ ಕಾನೂನು ಪ್ರಕಾರ ಪ್ರಿಸನ್ನಲ್ಲಿ ಇರಬೇಕಿನ್ನು. ನಾನೇ ನನ್ನ ಕೈಯಲ್ಲಿ ಅವಳನ್ನು ಪ್ರಿಸನ್ನಲ್ಲಿ ಮಾಡಿ ಇದ್ದೇನೆ. ನಾನೊಂದು ಮಜಬೂರ್ ತಂದೆ, ನನ್ನ ಹಾಗೆ ಇನ್ನೊಂದು ತಂದೆ ಇಲ್ಲದ್ರೆ ಅವನ ತಂದೆ ಯಾರಿಗೂ ಈ ಪರಿಸ್ಥಿತಿಯಲ್ಲಿ ಬರಬಾರ್ದು ಅಂತ. ಆದರೆ ನನಗೆ ತೋಚಿದ ಹಾಗೆ ಅವರು ಇಷ್ಟರವರೆಗೆ ಎಫ್ ಐ ಆರ್ ಮಾಡಲಿಲ್ಲ. ಅವರು ಅವರ ಹಾಸ್ಪಿಟಲ್ನಲ್ಲಿ ಒಂದು ರಿಕವರಿಯ ಸಾಮಾನು ಇಡದೆ ಖಾಲಿ ಹಣ ತೆಗೆದು ಒಂದು ಒಳ್ಳೆಯ ಒಂದು ಜೀವವಿರುವ ಮೂವತ್ತ ಒಂದು ವರ್ಷ, ಮೂವತ್ತೊಂದು ಮೂವತ್ತೆರಡು ಏನೋ ಇರಬೇಕು, ಮೂವತ್ತೆರಡು ಅಷ್ಟು ಒಂದು ಆರೋಗ್ಯವಂತ ಒಂದು ಯಂಗ್, ತುಂಬ ಯಂಗ್, ಅವನನ್ನು ಅಲ್ಲಿ ಇಂತಹ ಒಂದು ಎನೆಸ್ಟಿಕ್ ಎಲ್ಲ ಕೊಟ್ಟು ಇಂಥ ಒಂದು ಪರಿಸ್ಥಿತಿಗೆ ಅವನು ತರಬಾರ್ದಿತ್ತು.
ಮೂವತ್ತೆರಡು.
ಅವರು ಅವರ ಮನೆಯಲ್ಲಿ ಅವರ ಸ್ವಂತ ಮನೆ ಮಕ್ಕಳು ಅವರ ಸ್ವಂತ ಅವರ ಅದರ ಅವರು ಮಾಡ್ತಿರಲಿಲ್ಲ ಇದು. ಈ ಪರಿಸ್ಥಿತಿಯಲ್ಲಿ ನಮಗೆ ಜಸ್ಟಿಸ್ ಸಿಗಲಿಲ್ಲ. ನಾವು ಜಸ್ಟಿಸ್ ಸಿಕ್ಕದೆ ಮೂರು ದಿವಸ ಆಯಿತು. ನನ್ನ ಮಗಳೊಟ್ಟಿಗೆ ನಾನು ಪ್ರಿಸನ್ನಲ್ಲಿದ್ದೇನೆ. ನಾವು ಪ್ರಿಸನ್ನಲ್ಲಿದ್ದೇವೆ ಈಗ. ನಾವು ರಾತ್ರಿ ಹಗಲು ಕಣ್ಣೀರಿನಲ್ಲಿದ್ದೇವೆ. ಜಸ್ಟಿಸ್ ಕೊಡಲಿಲ್ಲ ಅವರು. ನಮಗೆ ಬೇರೆ ಏನು ಬೇಡ, ಜಸ್ಟಿಸ್ ಸಿಗಬೇಕು. ಸತೀಶ್ ಚಂದ್ರ ಆ ಜನ ಡಾಕ್ಟ್ರು ಒಂದು ಸರಿಯಾದ ವ್ಯವಸ್ಥೆ ಮಾಡಿ ಇಡಲಿಲ್ಲ. ಖಾಲಿ ಹಣ ಮಾಡಲಿಕ್ಕೆ ನೋಡಿದಲ್ಲದೆ ಬೇರೆ ಏನಿಲ್ಲ. ಅದು ಅಲ್ಲದೆ ಎನೆಸ್ಟಿಕ್ ಎಷ್ಟು ಕೊಡಬೇಕು ಅಷ್ಟು ಕೊಡದೆ ಅದು ಇಡೀ ಫುಲ್ ಬಾಡಿಗೆ ಎನೆಸ್ಟಿಕ್ ಕೊಟ್ಟು ಅದರ ರಿಕವರಿ ಮಾಡುವ ಒಂದೇ ಒಂದು ವ್ಯವಸ್ಥೆಯಲ್ಲಿಲ್ಲ,
ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲ, ಆಕ್ಸಿಜನ್ ಇಲ್ಲ, ಬೇರೆಂತ ಹೇಳಬೇಕು.
ಎಂಥ ವ್ಯವಸ್ಥೆ ಇಲ್ಲ. ಅದು ಅಲ್ಲಿಗೆ ಅವನ ಎಂಡಿಂಗ್ ಆಗಿದೆ ಅಂತ ನಾನು ಎನಿಸ್ತೇನೆ, ಹಾಗೆ ಆಗಿದೆ. ಮತ್ತು ಓಟ ಆಚೆ ಈಚೆಲ್ಲ ಮಾಡಿ ಎಲ್ಲೆಲ್ಲಿಗೆ ಹೋಗಿ ಏನೆಲ್ಲ ಮಾಡಿದರು ನಮಗೆ ಏನು ಮಾಡಲಿಕ್ಕೆ ಆಗಿಲ್ಲ.
ಎಲ್ಲ ಎದುರಿನಲ್ಲಿ ಇಲ್ಲೇ ನಾನು ಕೂತ್ಕೊಂಡಿದ್ದೆ. ನನ್ನ ಎದುರಿನಲ್ಲಿ ಇದರಲ್ಲಿ ಕೊಂಡೋದ ನನ್ನ ಪುಲ್ಲಿದ್ದ, ಅವನಿಗೆ ಹೇಳ್ದೆ ನಾನು ಡ್ರೈವಿಂಗ್ ಮಾಡ್ತೇನೆ ಅಂತ. ಬೇಡ, ನೀನು ಮಾಡ್ತೇನೆ ನೀನು. ಅವನು ಡ್ರೈವಿಂಗಿನಲ್ಲಿ ಕೂತ್ಕೊಂಡು ಖುಷಿಯಲ್ಲಿ ಹೋದ್ದು, ಒಳ್ಳೆ ಖುಷಿಯಲ್ಲಿ ಹೋದ್ದು. ಅದೇ ನನ್ನ ಫ್ರೆಂಡಿಗೆ, ಅವನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದ್ದಾನೆ, ನೀನು ನನಗೆ ಹೆದರಿಕೆ ಆಗ್ತದೆ. ಅವನು ಹೇಳ್ದೆ, ನೀನು ಹೆದರಿ ಏನು ಏನು ಬೇಡ, ನೀನು ಇಂಥ ನಮ್ಮ ಕುರಾನಿದ್ದು ಆಯ್ತುಂಟು ಓದಿ ನೀನು ಹೊರಗೆ ಹೋಗು ಅಂತ ಹೇಳಿದ್ರು. ಆದರೆ ನನಗೆ ಯಾರಿದ್ದಾರೆ ಯಾರಿದ್ದಾರೆ ಹೇಳಿ? ನನಗಿರೋದು ಒಂದು ಮಗ, ನನ್ನನ್ನು ಕೊಂಡು ಹೋಗುದು ಅಲ್ಲಿ ಇದು ಮಾಡುದು ಯಾರಿದ್ದಾರೆ? ಯಾರು ಕೊಂಡು ಹೋಗುದು ನನ್ನ ಮಗ ನನ್ನನ್ನು ಹೇಳಿ? ನನಗೆ ನ್ಯಾಯ ಬೇಕು, ನೀವು ನ್ಯಾಯ ತೆಗೆದುಕೊಡ್ಬೇಕು ನನಗೆ. ಬೇರೆ ಬೇಡ ನನಗೆ, ಹಣವಾದ ಇದು ಏನು ಬೇಡ, ನನಗೆ ಬೇಕಾದ್ದು ನ್ಯಾಯ ಬೇಕು ಅಷ್ಟೇ. ನೀವು ನ್ಯಾಯ ತೆಗೆದುಕೊಡ್ಬೇಕು ನನಗೆ ಅಷ್ಟೇ, ನಾನು ಬೇರೆ ಏನು ಹೇಳಲಿಕ್ಕೆ ರೆಡಿ ಇಲ್ಲ. ನಮ್ಮ ಹಾಗೆ ಇನ್ನೊಬ್ಬರು ಹೋದರೆ ಹಾಗೆ ಆಗಬಾರ್ದು. ಅವನಿಗೆ ಆದ, ನನ್ನ ಮಗನಿಗೆ ಆದ ಇದು ಬೇರೊಬ್ಬರಿಗೆ ಆಗಬಾರ್ದು ಅಷ್ಟೇ ನಾನು ಹೇಳುದು.
This is purely doctor negligence. We believe that this is purely doctor negligence, and we want proper investigation to be done for this. And whatever the investigation, this has to be done. ತೀರಿ ಹೋದವನ ಹೆಸರು ಉಲ್ಲಾಲ್ Muhammad Mazin ಅಂತ. ಅವನು ಈ ಸರ್ಜರಿ, ಮೈನರ್ ಸರ್ಜರಿಗೆ ಅಂತ ಈ ಫ್ಲಾಂಟ್ ಅಂತ ಕ್ಲಿನಿಕ್ಕಿಗೆ ಹೋದ ಬೆಂದೂರುವಲ್ಲಿ. ಸೊ ಅಲ್ಲಿ ಏನಾದಂತೆ ಅವರು ಅನಸ್ತೇಶಿಯಾ ಇಂಜೆಕ್ಷನ್ ಕೊಟ್ಟರು without any, they did not have any Precautions if in case of any emergency. They did not have the apparatus with them. ಅಂದರೆ ಯಾವುದು ಏನಂತ in case of any emergency ಅವರ ಹತ್ರ ಅಪ್ಯಾರಟಸ್ ಇಲ್ಲ. ಎಕ್ಸಾಂಪಲ್ ಆಕ್ಸಿಜನ್ ಮಾಸ್ಕ್ ಇರಬೇಕು ಅವ್ರ ಹತ್ರ, ಮಾನಿಟರ್ ಮಾಡಲಿಕ್ಕೆ B P B P monitor ಮಾಡೋದು, ಅದು ಇದು ಏನಂತ ಒಂದು ಅಪ್ಯಾರಟಸ್ ಅವ್ರ ಹತ್ರ ಇರಲಿಲ್ಲ. ಮತ್ತು ಈ ಅನಿಸ್ಥೀಷಿಯಾ ಕೊಟ್ಟ ಮೇಲೆ ಅವರಿಗೆ ಒಂದು ಗೋಲ್ಡನ್ ಪೀರಿಯಡ್ ಅಂತ ಇರ್ತದೆ. ಅಂದರೆ ಒಂದು between the death and the ಅಂದರೆ Immediately act ಮಾಡುವ ಟೈ ಟೈಮಲ್ಲಿ ಅವರೇನು ಆ್ಯಕ್ಟ್ ಮಾಡಲಿಲ್ಲ.
Between the death and the incident happened.
ಅವರು ಏನು ಮಾಡಿದ್ರು ಅಂತ ಅಲ್ಲಿ ಒಂದು ಒಂದು ಗಂಟೆ ಒಂದೂವರೆ ಗಂಟೆ ವೇಸ್ಟ್ ಮಾಡಿದ್ರು ಈಗಂತಾನೆ. ಆ ಟೈಮಲ್ಲಿ ಎಂದು ಏನು ಸಹ ರಿಯಾಕ್ಟ್ ಮಾಡಲಿಲ್ಲ ಅವರು. ಮತ್ತು ಎಲ್ಲ almost one hour one one hour forty five minutes ನಂತರ ಬಂದು ಹೊರಗೆ ಬಂದು ಹೇಳ್ತಾರೆ, ಇವನು ಇಲ್ಲಿ ಎಮರ್ಜೆನ್ಸಿ ಆಯಿತು, ಇವ ಇಲ್ಲಿಂದ ಇವನೇ ಬ ಇನ್ನೊಂದು ಹಾಸ್ಪಿಟಲಿಗೆ you should shift him to another hospital ಅಂತ. ಸೊ ಅಲ್ಲಿ ಇವನನ್ನು Second ಫ್ಲೋರಲ್ಲಿ ಇತ್ತು ಇದು.
There is no passage.
ಸೆಕೆಂಡ್ ಫ್ಲೋರಲ್ಲಿ ಕೆ ಹೊರಗೆ ತಗೊಂಡು ಬರುವಾಗ ಅಂತ ಸ್ಪೇಸ್ ಇಲ್ಲಿ ಇರಲಿಲ್ಲ, ಸ್ಟ್ರೆಚರ್ ಇರಲಿಲ್ಲ, ನಾವೊಂದು ದೂಡಿಕೊಂಡು ಬರ್ತೇವಲ್ಲ ಅದು ಇರಲಿಲ್ಲ. ಸೊ ಇವನು ಏನು ಮಾಡಿದ, ನನ್ನ ಒಂದು ಫ್ರೆಂಡ್ ಸಿನಾನ್ ಅಂತ, ಅವನು
Back side door.
ಬ್ಯಾಕಲ್ಲಿ ಅವನು ಲಿಫ್ಟ್ ಮಾಡಿ ಶೋಲ್ಡರ್ಗಿಟ್ಟು ಲಿಫ್ಟ್ ಮಾಡಿ ಕೆಳಗೆ ತಂದ. ಸೊ ಇಂತಹ ಒಂದು ಕ್ಲಿನಿಕ್ ಅದು. ಸರ್ಜರಿಗೆ ಹೋ ಹೋಗೋ ಮೊದಲು ಒಂದು ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ತಾನೆ, ನಾನು ಸರ್ಜರಿ ಆದ ನಂತರ ನಡೆದುಕೊಂಡು ಬರ್ತೇನೆ, ಏನು ಟೆನ್ಷನ್ ಮಾಡಬೇಡಿ. ಅಷ್ಟು ಒಂದು ಮೈನರ್ ಸರ್ಜರಿ ಇದು. ಅದನ್ನು ಇವರು ಏನೋ ಒಂದು ಮಾಡಿಬಿಟ್ರು. ಏನಂತ ಹೇಳುದು ಈಗ? ಡಾಕ್ಟರ್ ಹೆಸರು ಸತೀಶ್ ಚಂದ್ರ ಅಂತ, ಅನಿಸ್ಥೀಷ ಕೊಟ್ಟವಳು ಶಿಲ್ಪ. ಈ ಥರದ್ದು ಇನ್ನು ಯಾರಿಗೂ ಒಂದು ಆಗಬಾರದು. ಇದು ಒಂದು ರಿಕ್ವೆಸ್ಟ್ ಏನಂದರೆ, ನೀವು ನೆಕ್ಸ್ಟ್ ಯಾರಾದರೂ ಒಂದು ಕನ್ಸಲ್ಟ್ ಈ ಕಾಸ್ಮೆಟಿಕ್ ಸರ್ಜರಿ ಮಾಡುವವರಿಗೆ ಒಂದು ಇನ್ಫಾರ್ಮೇಷನ್ ಇದೆ ಏನಂತಾರೆ, ನೀವು ಪ್ರಿಕಾಷನ್ಸ್ ತೆಗೀರಿ, ಚೆಕ್ ಮಾಡಿ, are they well per trained, are they professional, qualified.
Trained, professional, qualified.
ಇದು ಬ್ಯಾಕ್ Information ತೆಗೆಯದೆ, ಅವರ ಡಾಕ್ಟರ್ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಎಲ್ಲ ಬ್ಯಾಕ್ಗ್ರೌಂಡ್ ಚೆಕ್ ಮಾಡದೆ ಈ ಥರದ್ದು ವಿಸಿಟ್ ಮಾಡಬೇಡಿ.
This is for.